ಎಲ್ಲರಿಗೂ ನಮಸ್ಕಾರ. A T V Karnataka YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ವೃಷಭ ರಾಶಿಯ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆಗಸ್ಟ್ ತಿಂಗಳ ಗೋಚಾರ ಫಲಗಳೇನು? ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು ದೊರೆಯಲಿದೆ, ಯಾವೆಲ್ಲ ಅಶುಭ ಫಲಗಳು ಬರಲಿದೆ, ಆ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ವೃಷಭ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ವೃಷಭ ರಾಶಿಯ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆಗಸ್ಟ್ ತಿಂಗಳ ಶುಭ ಫಲಗಳೇನು ಎಂಬುದರ ಬಗ್ಗೆ ಮೊದಲಿಗೆ ಮಾತನಾಡೋಣ. ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಗುರುಗ್ರಹ ಶುಕ್ರಗ್ರಹ ಧನಸ್ಥಾನದಲ್ಲಿ ಇರೋದ್ರಿಂದ ವಿಪರೀತವಾದಂತಹ ಧನಾಗಮನವಾಗುತ್ತೆ ಅಂತ ಹೇಳಿದರೆ ತಪ್ಪಾಗಲ್ಲ. ಗುರು ಮತ್ತು ಶುಕ್ರ ಇಬ್ಬರೂ ಕೂಡ ಧನಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗಿಯೂ ಕೂಡ ಧನಾಗಮನವಾಗುತ್ತೆ. ನೀವು ಊಹೆಗೂ ಮೀರಿದಂತಹ ಹಣನ ನೀವು ಈ ತಿಂಗಳಲ್ಲಿ ಪಡ್ಕೊಳ್ತೀರಾ ಅಂತ ಹೇಳಿದರೆ ತಪ್ಪಾಗಲ್ಲ. ನಿಮ್ಮ ಪ್ರಯತ್ನದಿಂದ ಅನುಸಾರವಾಗಿ ಹಣ ಅನ್ನೋದು ಬರುತ್ತೆ. ನೀವು ಎಷ್ಟು ಎಫರ್ಟ್ ಹಾಕ್ತೀರೋ, ಎಷ್ಟು ಕಷ್ಟಪಡ್ತೀರೋ ಅಷ್ಟು ಹಣ ಅನ್ನೋದನ್ನು ನೀವು ಮುಂದಿನ ತಿಂಗಳು ಆಗಸ್ಟ್ ತಿಂಗಳಲ್ಲಿ ನೀವು ಪಡ್ಕೋತೀರಾ. ಹಾಗಾಗಿ ನೀವು ತುಂಬ ಎಫರ್ಟ್ ಹಾಕಿ, ತುಂಬ ಪ್ರಯತ್ನ ಮಾಡಿ, ತುಂಬ ಕಷ್ಟಪಟ್ಟು ದುಡಿದ್ರೆ ತುಂಬ ಹಣ ಅನ್ನೋದನ್ನು ನೀವು ಈ ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಗುರು ಮತ್ತು ಶುಕ್ರ ಧನಸ್ಥಾನದಲ್ಲಿರೋದ್ರಿಂದ ಹಣಕಾಸಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಬರಲ್ಲ. ಆದರೆ ನಿಮ್ಮ ಎಫರ್ಟ್ ಅನ್ನೋದು ಎಷ್ಟು ಮುಖ್ಯ ಆಗಿರುತ್ತೆ ಅಷ್ಟು ಧನಾಗಮನವಾಗುತ್ತೆ. ಇನ್ನು ಉತ್ತಮ ಉದ್ಯೋಗ ದೊರೆಯುವಂತಹ ಕಾಲ ಇದಾಗಿರುತ್ತೆ. ನೀವೇನಾದರೂ ಒಳ್ಳೆ ಕೆಲಸ ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ರೆ, ಒಳ್ಳೆ ಕೆಲಸನ ನೀವೇನಾದರೂ ಹುಡುಕ್ತಿದ್ರೆ, ಉದ್ಯೋಗಕ್ಕೇನಾದರೂ ಅಲ್ದೇ ಅಲ್ದಾಡ್ತಿದ್ರೆ ನಿಮಗೆ ಉತ್ತಮವಾದಂತಹ ಒಳ್ಳೆ ಉದ್ಯೋಗ, ನಿಮಗೆ ಸೆಟ್ಟಾಗುವಂತಹ ಕೆಲಸ ಸಿಗುವಂತಹ ಸಮಯ ಇದಾಗಿರುತ್ತೆ. ಇನ್ನು ಮದುವೆ ಆಗುವಂತಹ ಯೋಗ ಕೂಡ ವೃಷಭ ರಾಶಿಯವರಿಗೆ ಕಾಣ ಬರ್ತಿದೆ. ಅವಿವಾಹಿತರೇನಾದರೂ ಇದ್ದರೆ ವೃಷಭ ರಾಶಿಯವರು ಸ್ವಲ್ಪ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಕೂಡ ಮದುವೆ ಆಗುವಂತಹ ಯೋಗ ಇದೆ. ತುಂಬ ವರ್ಷಗಳಿಂದ ಹೆಣ್ಣು ಹುಡುಕ್ತಿದ್ದೀನಿ ಅಥವಾ ತುಂಬ ವರ್ಷಗಳಿಂದ ಒಳ್ಳೆ ವರನ ಹುಡುಕ್ತಿದ್ದೀನಿ ಅಂತೇನಾದರೂ ಇದ್ದರೆ ನೀವು ಸ್ವಲ್ಪ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಕೂಡ ಒಳ್ಳೆ ವರ ಅಥವಾ ಒಳ್ಳೆ ವಧು ಸಿಕ್ಕಿ ಮದುವೆ ಆಗುವಂಥ ಯೋಗ ನಿಮಗೆ ಬರುತ್ತೆ. ಇನ್ನು ಈ ತಿಂಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತೆ. ನೀವು ಏನೇನು ಅನ್ಕೋತೀರೋ, ಏನೇನು ಬಯಸ್ತಿದ್ದೀರೋ ಅಂಥ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುವಂಥ ಕಾಲ ಇದಾಗಿರುತ್ತೆ. ನೀವೇನೇ ಒಂದನ್ನು ಪಡ್ಕೊಬೇಕು ಅಂತ ಅಂದ್ಕೊಂಡ್ರೂ ಕೂಡ ಈ ತಿಂಗಳಲ್ಲಿ ನೀವು ಸ್ವಲ್ಪ ಶ್ರಮ ಪಟ್ಟರೆ ಖಂಡಿತವಾಗಿಯೂ ಕೂಡ ಪಡ್ಕೊಬಹುದು. ಅದು ವ್ಯಕ್ತಿನೇ ಆಗಿರಬಹುದು, ವಸ್ತುಗಳೇ ಆಗಿರಬಹುದು ಅಥವಾ ಏನೇ ಆಗಿರಬಹುದು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಬಯಕೆಗಳು ಈಡೇರುವಂಥ ಕಾಲ ಇದಾಗಿರುತ್ತೆ.
ಸಿಂಪಲ್ ಆಗಿ ಹೇಳಬೇಕಂದ್ರೆ ನಿಮ್ಮ ಕನಸುಗಳನ್ನ ನನಸು ಮಾಡಿಕೊಳ್ಳುವಂಥ ಸಕಾಲ ಇದಾಗಿರುತ್ತೆ. ಇನ್ನು ಸಂತಾನಕ್ಕೆ ಇದು ಸಕಾಲವಾಗಿದೆ. ಸಂತಾನಕ್ಕೆ ಏನಾದರೂ ಅಪೇಕ್ಷೆ ಮಾಡ್ತಿದ್ರೆ, ಮಕ್ಕಳು ಪ್ಲ್ಯಾನಿಂಗ್ ಏನಾದರೂ ಮಾಡ್ತಿದ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಸಂತಾನ ಪ್ರಾಪ್ತಿಯಾಗತ್ತೆ ಅಂತಾನೆ ಹೇಳ್ಬೋದು. ಕೃಷಿಕರಿಗೂ ಕೂಡ ವಿಪರೀತವಾದಂಥ ಜಯ ಮತ್ತು ಲಾಭ ಅನ್ನೋದು ಇರುತ್ತೆ. ರೈತರು ಕೂಡ ತಾವು ಬೆಳೆದಿರುವಂತಹ ಬೆಳೆಗೆ ಸರಿಯಾದಂಥ ರೀತಿಯಾದಂತಹ ಲಾಭ ಅನ್ನೋದನ್ನ ಪಡ್ಕೊಳ್ತೀರಾ. ಲಾಸ್ ಅನ್ನೋದು ಯಾವುದೇ ಕಾರಣಕ್ಕೂ ಕೂಡ ಈ ತಿಂಗಳಲ್ಲಿ ನಿಮಗೆ ಬರೋದಿಲ್ಲ. ಹಾಗಾಗಿ ರೈತರಿಗೂ ಕೂಡ ಇದು ಜಯವಾದಂಥ ಲಾಭ ತಂದು ಕೊಡುವಂಥ ತಿಂಗಳು ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು ವ್ಯಾಪಾರಸ್ಥರಿಗೂ ಕೂಡ ವಿಪರೀತವಾದಂಥ ಲಾಭವಾಗುತ್ತೆ. ಯಾರ್ಯಾರು ಸ್ವಂತ ವ್ಯಾಪಾರ ಮಾಡ್ತಿದ್ದೀರೋ, ಅದು ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರಗಳಿಂದ ಹಿಡಿದು ದೊಡ್ಡ ದೊಡ್ಡ ವ್ಯಾಪಾರ ವ್ಯವಹಾರಗಳ ತನಕನೂ ಇರಬಹುದು. ಅಂಥವರಿಗೂ ಕೂಡ ಸ್ವಂತ ವ್ಯಾಪಾರ ಮಾಡೋರಿಗೆ ವಿಪರೀತವಾದಂಥ ಲಾಭವಾಗುತ್ತೆ. ಹಣಕಾಸಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಬರೋದಿಲ್ಲ. ಹಾಗಾಗಿ ನೀವು ಸ್ವಲ್ಪ ಪ್ರಯತ್ನ ಮಾಡಿ ನಿಮ್ಮ ವ್ಯಾಪಾರದಲ್ಲಿ, ಹಾಗೆಯೇ ಸ್ವಲ್ಪ ಗಮನ ಕೊಡಿ, ಆಗ ಖಂಡಿತವಾಗಿಯೂ ಕೂಡ ಒಳ್ಳೆಯದೇ ಆಗತ್ತೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಇದು ಉತ್ತಮವಾದಂತಹ ಸಮಯ ಅಂತಾನೆ ಹೇಳ್ಬೋದು. ಹೊಸ ಹೊಸ ವ್ಯಕ್ತಿಗಳ ಪರಿಚಯನ ನೀವು ವಿದ್ಯಾರ್ಥಿಗಳು ಮಾಡ್ಕೋಬಹುದು. ಜೊತೆಗೆ ನೀವೇನಾದರೂ ಹೈಯರ್ ಎಜುಕೇಷನ್ನ ಮಾಡ್ಕೋಬೇಕು ಅಂತ ಇದ್ರೂ ಕೂಡ ಆಗುತ್ತೆ. ಹಾಗೆಯೇ ವಿದ್ಯಾಭ್ಯಾಸದಲ್ಲಿ ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿದ್ರೂ ಕೂಡ ಉತ್ತಮ ಅಂಕನ ನೀವು ಪಡ್ಕೊಬಹುದು. ಹಾಗೆಯೇ ಹೊಸ ಹೊಸ ಸ್ಕಿಲ್ಸ್ಗಳನ್ನು ಕೂಡ ಈ ರಾಶಿಯವರು ಕಲ್ತ್ಕೋತೀರಾ. ಅದರಲ್ಲೂ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಪರವಾಗಿ ಹೊಸ ಹೊಸ ಸ್ಕಿಲ್ಸ್ಗಳನ್ನ ಕಲ್ತ್ಕೊಳ್ತೀರಾ. ಹಾಗೆಯೇ ನಿಮ್ಮ ವಿದ್ಯಾಭ್ಯಾಸದಲ್ಲಿ ನೀವು ಪ್ರಗತಿ ಕಾಣ್ತೀರಾ ಅಂತಾನೆ ಹೇಳ್ತೀನಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬಾ ಎಫರ್ಟ್ಸ್ ಹಾಕಿದರೆ ನಿಮಗೆ ವಿಪರೀತವಾದಂಥ ಯೋಗ ಅನ್ನೋದು ಇರುತ್ತೆ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಅದೃಷ್ಟ ಮಾಡಿರೋ ರಾಶಿ ಅಂದರೆ ಅದು ವೃಷಭ ರಾಶಿ. ಹನ್ನೆರಡು ರಾಶಿ ಫಲಗಳಲ್ಲೂ ಕೂಡ ವೃಷಭ ರಾಶಿಯವರು ಎರಡು ಸಾವಿರದ ಇಪ್ಪತ್ತನೇ ಐದನೇ ವರ್ಷದಲ್ಲಿ ವಿಪರೀತ ಅದೃಷ್ಟ ಮಾಡಿದ್ದಾರೆ ಅಂತಲೇ ಹೇಳ್ಬಹುದು. ನೀವು ಎಷ್ಟು ಎಫರ್ಟ್ಸ್ ಹಾಕ್ತೀರೋ ಅಷ್ಟು ನಿಮಗೆ ಯೋಗ ಬರುತ್ತೆ. ನೀವು ಎಷ್ಟು ಕಷ್ಟಪಡ್ತೀರೋ ಅಷ್ಟು ಸುಖದ ಸುಪ್ಪತ್ತಿಗೆ ಅನ್ನೋದು ಕೂಡ ನಿಮ್ಮದಾಗತ್ತೆ. ಇನ್ನು ಲಾಭಸ್ಥಾನದಲ್ಲೇ ಶನಿ ಇರೋದ್ರಿಂದ ಎಕ್ಸಲೆಂಟ್ ಆಗಿರ್ತೀರಾ. ಶನಿ ನಿಮ್ಮ ಲಾಭಸ್ಥಾನದಲ್ಲಿರೋದ್ರಿಂದ, ಧನಸ್ಥಾನದಲ್ಲಿ ಗುರು ಶುಕ್ರ ಇರೋದ್ರಿಂದ ನಿಮಗೆ ವಿಪರೀತವಾದಂಥ ಯೋಗ ಬರುತ್ತೆ. ಜೊತೆಗೆ ಯಾರ್ಯಾರು ಮನೆ ಕಟ್ಕೊಬೇಕು ಅಂತ ಅಂದ್ಕೊಂಡಿರ್ತೀರೋ, ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಮಾಡ್ತಿರ್ತೀರೋ, ಅಥವಾ ಕಟ್ಟಿರೋ ಮನೆಯೇ ತೊಗೊಂಬಿಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರೋ ಅಂಥವ್ರಿಗಂತೂ ಇದು ಎಕ್ಸಲೆಂಟ್ ವರ್ಷ, ಎಕ್ಸಲೆಂಟ್ ತಿಂಗಳು ಅಂತ ಹೇಳಿದರೆ ತಪ್ಪಾಗಲ್ಲ. ಇನ್ನು ಹೊಸ ಹೊಸ ಇನ್ಕಮ್ಗಳು ಕೂಡ ಜನ್ರೇಟ್ ಆಗಬಹುದು. ನೀವು ಊಹೆನೇ ಮಾಡ್ಕೊಂಡಿರೋಕ್ಕಾಗಲ್ಲ, ಆ ರೀತಿಯಾಗಿ ಹೊಸ ಹೊಸ ಇನ್ಕಮ್ಗಳು ಸೃಷ್ಟಿಯಾಗತ್ತೆ. ನೀವು ಏನೋ ಒಂದು ಕೆಲಸ ಮಾಡ್ತಿದ್ದೀರಾ, ಪಾರ್ಟ್ ಟೈಮ್ ಆಗು ಕೂಡ ಇನ್ನೊಂದು ಕೆಲಸ ಮಾಡಿಬಿಡ್ಬೋದು, ಆ ರೀತಿಯಾಗೂ ಕೂಡ ಆಗತ್ತೆ.
ಇನ್ನು ನೀವೇನಾದರೂ ತುಂಬ ದಿನಗಳಿಂದ ವಾಹನ ಖರೀದಿ ಮಾಡಬೇಕು ಅಂತ ಪ್ಲ್ಯಾನ್ ಹಾಕೋತಿದ್ರಾ? ವಾಹನ ಖರೀದಿ ಮಾಡೋಕ್ಕೆ ಆಗ್ತಿರ್ಲಿಲ್ವಾ? ಆದರೆ ತಲೆ ಕೆಡಿಸ್ಕೊಬೇಡಿ, ನೀವು ಖಂಡಿತವಾಗಿಯೂ ನಿಮ್ಮ ಇಷ್ಟವಾದಂತಹ ವಾಹನನ ನೀವು ಖರೀದಿ ಮಾಡಬಹುದು. ಜೊತೆಗೆ ಉದ್ಯೋಗದಲ್ಲಿ ಪ್ರಮೋಷನ್ನು, ಇನ್ಕ್ರಿಮೆಂಟ್ಸ್ಗಳು ಕೂಡ ಆಗಬಹುದು. ನೀವು ಕೆಲಸ ಮಾಡುವಂಥ ಜಾಗಗಳಲ್ಲಿ ನಿಮಗೆ ಪ್ರಮೋಷನ್ಗಳಾಗೋದು, ಸ್ಯಾಲ್ರಿ ಜಾಸ್ತಿ ಆಗೋದು ಈ ರೀತಿಯಾಗಿ ಕಾಣಸಿಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳು ಎಂಬತ್ತು ಪರ್ಸೆಂಟ್ ಅದ್ಭುತವಾಗಿರುತ್ತೆ. ಇನ್ನು ನೀವು ಏನೇನು ಎಚ್ಚರಿಕೆಯನ್ನು ಮಾಡ್ಕೊಬೇಕು ಆಗಸ್ಟ್ ತಿಂಗಳಲ್ಲಿ ಅಂತ ನೋಡೋದಾದರೆ, ಬುಧ ಗ್ರಹ ನೀಚನಾಗಿರೋದ್ರಿಂದ ಅನವಶ್ಯಕವಾಗಿ ಯಾವುದೇ ಕಾರಣಕ್ಕೂ ಕೂಡ ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೆಲಸ ಎಷ್ಟಿದೆ, ನಿಮ್ದೆಷ್ಟಿದೆ ಅಷ್ಟನ್ನು ಮಾತ್ರ ನೋಡ್ಕೊಂಡಿರಿ. ಮೂರನೇ ವ್ಯಕ್ತಿಗಳ ಹತ್ರ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಕಷ್ಟಗಳು ಸುಖಗಳು ಏನನ್ನೂ ಕೂಡ ನೀವು ಹಂಚ್ ಹಂಚ್ಕೊಳ್ಳೋಕ್ಕೆ ಹೋಗಬೇಡಿ. ಹಾಗೆಯೇ ಅನವಶ್ಯಕವಾಗಿ ಏನನ್ನೂ ಕೂಡ ಮಾತಾಡಬೇಡಿ. ಮಾತಿನಲ್ಲಿ ಹಿಡ್ತಾ ಇರಬೇಕು ಅಂತ ಹೇಳುತ್ತೆ ಗೋಚಾರ ಫಲ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ. ಮಾತಿನಲ್ಲಿ ದೋಷ ಇರೋದ್ರಿಂದ ನೀವು ಮಾತನ್ನು ಎಷ್ಟು ಕಡಿಮೆ ಮಾತಾಡ್ತೀರೋ ಅಷ್ಟು ಮುಖ್ಯವಾಗಿರುತ್ತೆ. ಸೂರ್ಯ ಮತ್ತು ಕೇತುವಿನಿಂದ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು, ಹುಷಾರಾಗಿರಿ. ಆರೋಗ್ಯದಲ್ಲಿ ಗಮನ ವಹಿಸ್ಕೊಳ್ಳಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂದಿದ ತಕ್ಷಣವೇ ನೀವು ವೈದ್ಯರನ್ನು ಭೇಟಿ ಮಾಡಿ. ಜೊತೆಗೆ ಕುಜನಿಂದ ಮಕ್ಕಳ ಬಗ್ಗೆ ಗಮನ ವಹಿಸಿ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳದೆ ಇರೋದು, ಆಗ ನಿಮಗೆ ಸಿಟ್ಟಾಗೋದು ಈ ರೀತಿಯಾಗಿ ಆಗುತ್ತೆ. ನಿಮ್ಮ ಮಕ್ಕಳ ಬಗ್ಗೆ ನೀವು ನಿಗಾನ ವಹಿಸಬೇಕಾಗತ್ತೆ. ರಾಹುವಿನಿಂದ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ತೊಂದರೆಗಳು ಬರಬಹುದು, ವಿಘ್ನಗಳು ಬರಬಹುದು. ಹಾಗಾಗಿ ನೀವು ಅಡ್ಜಸ್ಟ್ಮೆಂಟ್ ಅನ್ನೋದನ್ನು ಕಲ್ತ್ಕೊಬೇಕು. ನಿಮ್ಮ ಕೆಲಸದ ಸ್ಥಳಗಳಲ್ಲಿ ನೀವು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಕೆಲಸನ ಮಾಡಿ. ಜೊತೆಗೆ ಜನಗಳ ಜೊತೆ ಅಡ್ಜಸ್ಟ್ಮೆಂಟ್ ಅನ್ನೋದನ್ನು ಇಟ್ಕೊಳ್ಳಿ. ಇಲ್ಲ ನಂಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ನಾನು ಹೇಳಿದ್ದೆ ನಡಿಬೇಕು, ನನ್ನಿಂದನೇ ಆಗಬೇಕು ಅನ್ನೋದನ್ನು ಬಿಟ್ಬಿಡಿ. ಇನ್ನು ಏನೇನು ಪರಿಮಾ ಪರಿಹಾರಗಳನ್ನ ಮಾಡ್ಕೊಬೇಕು ಅಂತ ನೋಡೋದಾದರೆ, ಬುಧನ ಆರಾಧನೆ ಮಾಡಿ, ಜೊತೆಗೆ ಸೂರ್ಯ ನಮಸ್ಕಾರನ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಕೂಡ ನಿಮಗಿರುವಂತಹ ಅಲ್ಪ ಮಟ್ಟಿನ ತೊಂದರೆಗಳು ಕೂಡ ಕಡಿಮೆ ಆಗುತ್ತೆ, ಶುಭ ಫಲ ಹೆಚ್ಚಾಗುತ್ತೆ. ನೋಡಿದ್ರಲ್ಲ ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಎಷ್ಟೆಲ್ಲ ಲಾಭ ಇದೆ ಅಂತ. ನಿಮ್ಮದು ಕೂಡ ವೃಷಭ ರಾಶಿನ ಹಾಗಿದ್ರೆ ತಪ್ಪದೆ ಸೂರ್ಯ ನಮಃ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.